Zebra ಇಪ್ಪತ್ತೆರಡಕ್ಕೆ ರಿಲೀಸ್ ಆಗ್ತಾ ಇದೆ. ಟ್ರೈಲರು ಆಗಿರೋ ಕೆಲವು ತುಣುಕುಗಳು ನಮಗೆಲ್ರಿಗೂ ಕೂಡ ತುಂಬ ಇಷ್ಟ ಆಗಿದೆ. ಸಮಥಿಂಗ್ ಸ್ಪೆಷಲ್ ಏನೋ ಇದೆ ಆ್ಯಂಡ್ ನಿಮ್ಮನ್ನು ನೋಡೋದೇ ಒಂಥರ ನಮಗೆ ಒಂಥರ ಕಿಕ್ ಅಂತಲೇ ಹೇಳಬಹುದು. zebra ಅಂತ ಬಂದಾಗ ಎಲ್ಲೂ ಹೇಳದಂಥ ವಿಚಾರಗಳಿದ್ರೆ ಝೀ ಮೂಲಕ ಶೇರ್ ಮಾಡ್ಬೋದು. ಏನು ಉಳಿ ಉಳಿದಿದೆ ಮೈಂಡಲ್ಲಿ, ಅದನ್ನೆಲ್ಲೂ ಹೇಳಿಲ್ಲ ಹೇಳ್ಕೊತೀನಿ ಅಂತ ಬಂದಾಗ?
zebra ನಿಮಗೆ edge of the seat thriller, ಜೊತೆಗೆ ಒಳ್ಳೆ ಮಾಸ್ ಎಂಟರ್ಟೈನರು. ಆಮೇಲೆ ನನ್ನನ್ನು ಹೆಂಗೆ ನೋಡೋಕೆ ಇಷ್ಟಪಡ್ತೀರಾ
ಹ್ಮ್.
ಹಾಗೆ ಇದೆ ಅದು ಪಾತ್ರ.
ಹ್ಮ್.
ಆ್ಯಂಡ್ ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಗೊತ್ತಿಲ್ಲದಿರೋ ವಿಷಯಗಳು, ಅಂದರೆ ನಮ್ಮ ಸುತ್ತನೇ ನಡೀತಿರೋವಂಥ ವಿಷಯಗಳು, ನಮಗೆ ಗೊತ್ತಿಲ್ಲದಿರೋವಂಥ ವಿಷಯಗಳು ನಮಗೆ ಸರ್ಪ್ರೈಸ್ ಮಾಡ್ತವೆ.
ಹ್ಮ್. ಹ್ಮ್. ಹ್ಮ್.
ಆ್ಯಂಡ್ ಅದೇ ಇಡೀ ಸಿನಿಮಾನ ಅಂದರೆ ನಿಮ್ಮ ನಿಮ್ಮ ನಿಮಗೆ ಹುಕ್ ಮಾಡಿ ಕೂರಿಸ್ಕೊಳ್ಳುತ್ತೆ.
ಹ್ಮ್.
ಯಾಕಂದರೆ ಎಲ್ಲದು ಹೊಸ ವಿಷಯಗಳು, ನಮ್ಮ ಮಧ್ಯೆನೇ ನಡೀತಿರೋ ವಿಷಯಗಳು.
ಹ್ಮ್. ಓಕೆ.
ದುಡ್ಡು, ಬ್ಯಾಂಕಲ್ಲಿ ನಮ್ಮ ದುಡ್ಡು ಹೆಂಗೆಲ್ಲ ಓಡಾಡುತ್ತೆ ಅಲ್ಲ, ಅಥವಾ ಒಂದೊಂದು ಒಂದು ಎನಿ ಸಿಸ್ಟಮ್ ಲೂಪ್ ಹೋಲ್ಸ್ಗಳು
ಹ್ಮ್. ಹ್ಮ್. ಹ್ಮ್.
ಇದ್ದೇ ಇರುತ್ತೆ.
ಹ್ಮ್.
ಈಗ ಅದು ಏನು ಇವಾಗ ಅಂತೂ ಆ ಥರದ ಕಥೆ ಮಾಡೋದೇ ಕಷ್ಟ, ಕಥೆಯಲ್ಲಿ ಕ್ರೈಮ್ ಮಾಡೋದು ಕಷ್ಟ.
ಹ್ಮ್.
ನಾನು ಹೇಳ್ತಿರೋದು ಸಿ ಸಿ ಟಿ ವಿ ಇನ್ನೊಂದು ಮತ್ತೊಂದು ಎಲ್ಲ ಇರುತ್ತಲ್ಲ, ಫೈನಾನ್ಷಿಯಲ್ ಕ್ರೈಮ್ಸು ಅಷ್ಟು ಈಸಿ ಅಲ್ಲ ಮಾಡೋಕ್ಕೆ.
ಹ್ಮ್. ಹ್ಮ್.
ಆ್ಯಂಡ್ ನೀವು ಏನೇ ಮಾಡಿದ್ರೂ ಸಿಸ್ಟಮಲ್ಲಿ ಎಲ್ಲದೂ ಎಂಟ್ರಾಗಿರುತ್ತೆ.
ಹೌದು.
ಬಟ್ ಅದನ್ನ ಅಷ್ಟೆಲ್ಲ ಇದ್ರೂ ಅದ್ರ ಮಧ್ಯೆ ನಮ್ಮ ಮಧ್ಯೆ ನಡೀತಾನೆ ಇರುತ್ತಲ್ಲ ಹೊಸ ಹೊಸ ಥ ಹೊಸ ಹೊಸ ಥರ ಕ್ರೈಮ್ಗಳು.
ಹ್ಮ್. ಹ್ಮ್.
ಕಳ್ಳರು ಕ್ರಿಯೇಟಿವಾಗಿ ಹೊಸ ಹೊಸ ಥರ ಕಳ್ತನ ಮಾಡ್ತಾನೇ ಇರ್ತಾರೆ.
ಹ್ಮ್. ಹೌದು.
ಆ್ಯಂಡ್ ಅದಕ್ಕೆ ಪೊಲೀಸವರು ಅಪ್ಡೇಟ್ ಆಗಿ ಅವ್ರನ್ನೆಲ್ಲ ಹಿಡಿತಾನೇ ಇರ್ತಾರೆ.
ಹ್ಮ್.
ಬಟ್ ಮತ್ತೆ ಹೊಸ ಕಳ್ಳ ಬರ್ತಾನೆ, ಹೊಸ ಥರ ಕಳ್ತನ ಮಾಡ್ತಾನಲ್ಲ.
ಹ್ಮ್.
ಸೊ ಹಾಗೆ ಈ ಫೈನಾನ್ಷಿಯಲ್ ಕ್ರೈಮ್ಸ್ ರೆಗ್ಯುಲರಾಗಿ ನಡೀತಾನೇ ಇರುತ್ತೆ.
ಹ್ಮ್.
ಸ್ಕ್ಯಾಮ್ಗಳು ಇನ್ನೊಂದು ಮತ್ತೊಂದು ಎಲ್ಲ ನಡೀತಾನೇ ಇರುತ್ತೆ.
ಹ್ಮ್.
ಸೊ ಆ ಥರದ್ದು ಸಿನಿಮಾ. ಅಂದರೆ
ಸಾಕಷ್ಟು ಬಂದಿದೆ ಸರ್. ಅಂದರೆ ಏನು ವಿಭಿನ್ನ ವಿಭಿನ್ನ ಅಂತ?
ಅದೇ ಹೇಳಿದ್ದು, ಸಾಕಷ್ಟು ಬಂದಿದೆ, ಸಾಕಷ್ಟು ಕ್ರೈಮ್ಗಳು ಬ ನಡೀತಾನೆ ನಡೆದೇ ಇದೆ.
ಹಾಂ. ಹಾಂ. ಆಗ ಹೌದು. ಹಾಂ.
ಆದರೂ ಹೊಸ ಕ್ರೈಮು ನಡೆಯುತ್ತೆ ಅಲ್ವಾ ಇಂಟ್ರೆಸ್ಟಿಂಗಾಗಿ.
ಹಾಂ.
ಹಂಗೆ ಸಾಕಷ್ಟು ಸಿನಿಮಾಗಳು ಬಂದಿದೆ. ಈಗ ಲಕ್ಕಿ ಲಕ್ಕಿ ಭಾಸ್ಕರೇ ಬಂದಿದೆ.
ಹ್ಮ್. ಹ್ಮ್.
ಈಗ ಲಕ್ಕಿ ಭಾಸ್ಕರ್ ಏಯ್ಟೀಸಲ್ಲಿ ನಂಗೆ ಭಾಳ ಇಷ್ಟವಾದ ಸಿನಿಮಾ.
ಹ್ಮ್.
ನಮ್ಮ ಮಿಡ್ಲ್ ಕ್ಲಾಸ್ ಎಮೋಷನ್ಸ್ನ ತುಂಬ ಚೆನ್ನಾಗಿ ಟಚ್ ಮಾಡಿದ್ದಾರೆ. ಆ್ಯಂಡ್ ಆ ಟೈಮಲ್ಲಿ ಹೇಗೆ ಬ್ಯಾಂಕಲ್ಲಿರೋ ದುಡ್ಡನ್ನು ಸರ್ಕ್ಯುಲೇಟ್ ಮಾಡ್ತಿದ್ದ, ಬ್ಯಾಂಕಲ್ಲಿ ಕೆಲಸ ಮಾಡ್ತಿರೋನೊಬ್ಬ ನನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಹ್ಮ್.
zebra ಇವತ್ತಿನ ಟೈಮಲ್ಲಿ ನಡೆಯೋ ಕತೆ.
ಹ್ಮ್.
ಅಂದರೆ ಇವತ್ತು ಸಿ ಸಿ ಟಿ ವಿ ಇದೆ, ಎಲ್ಲ ಇದೆ, ಎಲ್ಲದೂ ಕಂಪ್ಯೂಟ್ರಲ್ಲಿ ಎಂಟ್ರಿ ಆಗಿರುತ್ತೆ.
ಹ್ಮ್.
ಸೊ ಇಂಥ ಟೈಮಲ್ಲೂ ಕ್ರೈಮ್ ಮಾಡ್ಬೋದಾ ಅಂತ.
ಓಕೆ.
ಅದಕ್ಕೆ zebra ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಹೊಸದಾಗಿರುತ್ತೆ.
ಹ್ಮ್. ಓಕೆ. ಟೈಟಲ್ zebra, ಈಗ ಅವ್ರು ಸಿಕ್ಕಿಲ್ಲ ಡೈರೆಕ್ಟ್ರು ನಮಗೆ, ಅದಕ್ಕೋಸ್ಕರ ನಿಮ್ಮ ಹತ್ರ ಕೇಳ್ತಿದ್ದೆ.
ಮತ್ತು ನಾನು ಫಸ್ಟು zebra ಅಂತ ಯಾಕೆ zebra ಅಂತ ಇಟ್ಟಿದ್ದೀರಾ ಅಂತ ಅಂದಾಗ, zebra ಅಂದರೆ ನಿಮ್ಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಲ್ವಾ, system black money white money.
ಹಾಂ. ಹಾಂ. ಹ್ಮ್.
ಈಗ ಒಂದು ಲೀಗಲ್ ಸಿಸ್ಟಮ್ ಇರುತ್ತೆ ಅಂದರೆ ಅದಕ್ಕೆ ಪ್ಯಾರಲಾಗಿ ಇನ್ನೊಂದು ಸಿಸ್ಟಮು ಇದ್ದೇ ಇರುತ್ತಲ್ಲ.
ಹ್ಮ್.
ಸೊ ಆ್ಯಂಡ್ ಸಿಸ್ಟಮಲ್ಲಿ ಲೂಪಲ್ಸ್ಗಳಿದ್ದೇ ಇರುತ್ತೆ, ಅದನ್ನ ಇಟ್ಕೊಂಡು ಆಟಾಡ್ತಾನೇ ಇರ್ತಾರೆ ಎಷ್ಟೊಂದು ಜನ.
ಹ್ಮ್.
ಅದು ನಮಗೆ ಗೊತ್ತೇ ಆಗ್ತಿರಲ್ಲ. ನಾವು ಕಾಮನ್ ಮ್ಯಾನ್, ನಾವು ನಮ್ಮ ಪ್ರತಿನಿತ್ಯದ ಹೊಡೆದಾಡ್ತಿದ್ದ ಪ್ರತಿದಿನದ ಹೊಡೆದಾಡ್ತಲ್ಲಿರ್ತೀವಿ.
ಹ್ಮ್. ಹ್ಮ್.
ಬಟ್ ಅದು ತುಂಬ ದೊಡ್ಡ ಗ್ಯಾಂಬಲ್ಲು, ಅದನ್ನು ಅದು ಆರಾಮಾಗಿ ಅದ್ರ ಪಾಡಿಗೆ ಅದು ನಡೀತಾ ಇರುತ್ತೆ.
ಹ್ಮ್. ಓಕೆ.
ಸೊ ಅದನ್ನೆಲ್ಲ ತುಂಬ ಚೆನ್ನಾಗಿ ಸಿನಿಮಾದಲ್ಲಿ ತೋರಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.